ನಮಸ್ಕಾರ ಸ್ನೇಹಿತರೆ, AJ ಎಜುಕೇಶನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಾನು ಬರುತ್ತಿದ್ದೇನೆ. I am coming. ನಾನು ಬರಬಹುದೇ? Can I come? ನಾನು ನಿಮ್ಮ ಮನೆಗೆ ಬರುತ್ತೇನೆ. I will come to your house. ನಿಮ್ಮ ಮನೆ ಹತ್ತಿರ ಬಂದಿದ್ದೇನೆ. I have come near your house. ನಿಮ್ಮ ಊರು ತುಂಬ ದೂರ. Your town is far away. ನಾನು ನಿಮ್ಮ ಊರಿಗೆ ಬರಬಹುದೇ? Can I come to your town? ನನಗೆ ಮನೆ ಬಾಡಿಗೆ ಬೇಕಾಗಿದೆ. I need to rent a house. ನಿನ್ನ ಊಟ ಆಯ್ತಾ? Have your meal? ನನ್ನ ಊಟ ಆಯಿತು. My meal is done.